ಗೈಸ್, ನಮ್ಮ ಹುಬ್ಳಿ ಧಾರವಾಡದಾಗ ಏನೂ ಡೆವಲಪ್ಮೆಂಟ್ ಇಲ್ಲ. ರೋಡ್ ಗೀಡ್ ಎಲ್ಲ ನೋಡಿದ್ರೆ ಅವೆಲ್ಲ ರಾಡಿ ರಾಡಿನ ಅದಾವ. ಹಂಗಂತೇಳಿ I was just checking ಕಿ ಎಷ್ಟು ಫಂಡಿಂಗ್ ಬರ್ತೈತಿ, ಅದ್ರದ್ದು ಎಷ್ಟು ಖರ್ಚು ಮಾಡ್ತಾರ ಅಂತ was checking, and I came across this website, MP LADS dashboard ಅಂತ ಹೊಡೀರಿ, you'll get second option. Second option open ಮಾಡಿದ್ರೆ ಇಲ್ಲಿ ನಿಮ್ಗೆ ಸಿಗ್ತೈತಿ. ಇಲ್ಲಿ ಫಿಲ್ಟರ್ಸಿಗೆ ಬಂದ 18th Lok Sabha, ನಿಮ್ದು ಸ್ಟೇಟ್ ಕರ್ನಾಟಕ, ನಿಮ್ದು ಕಾನ್ಸ್ಟಿಟ್ಯೂನ್ಸಿ, ನಿಮ್ದು ಯಾವ ಪ್ಲೇಸ್ನಾಗ ಇರ್ತೀರಿ ಅದು, ನಿಮ್ಮ ಪ್ಲೇಸಿಂದ ಎಂಪಿ ಹೆಸರು ನಿಮ್ಗೆ ಆಟೋಮೆಟಿಕ್ ಸಿಗ್ತೈತಿ. ಸೊ ಸರ್ಚ್ ಹೊಡೆದಾಗ 9.80 ಕ್ರೋರ್ಸ್ ಅಲೋಕೇಟ್ ಆಗೈತಿ. ಖರ್ಚು ಮಾಡಿದ್ದು ಬರೀ 1 ಕೋಟಿ. ಅದ್ರನಾಗ total works recommended 101 ಐತಿ, ಆಗಿದ್ದು 11. ಇದ್ರಗಿಂತ ಮಷ್ಕಿರಿ ಏನಂತಂದ್ರೆ, ಆಗಿದ್ದು ಎಲ್ಲ ಎಲ್ಲ ಅವ್ರು ಏನು ಕಂಪ್ಲೀಟ್ ಮಾಡ್ಯಾರಲ್ಲ ವರ್ಕ್ಸ ಎಲ್ಲ construction buildings for community cultural activities, fine. ಅದು ಏನೇನೈತಿ ಅವ್ರು ಮಾಡ್ಯಾರ, ಓಕೆ. ಟೋಟಲ್ ವರ್ಕ್ ರೆಕಮೆಂಡ್ ಮಾಡಿದವರಿಗೆ community centers and community halls. ಇದ್ರನಾಗಂತೂ ಎಲ್ಲ ಸೇಮ್ ಐತಿ. ಸೆಕೆಂಡ್ ಪೇಜ್ದಾಗೂ ಸೇಮ್ ಎಲ್ಲ ಕಲ್ಚರಲ್ ಇದೆ. ಇದ್ರನಾಗ ಎಲ್ಲೋ ಒಂದು ಕಡೆ ಸಿಗ್ತೈತಿ ಇದು. ಸಿ, ಹಾಂ, constructions of rooms and halls in schools and colleges, ಇದು ಒಂದು ಸಿಕ್ತ. ಉಳ್ಕಿದ್ದೆಲ್ಲ ಕಮ್ಯುನಿಟಿ ಕಲ್ಚರಲ್ ಆಕ್ಟಿವಿಟಿ ಬಿಲ್ಡಿಂಗ್ಸೇ. ಆಮೇಲೆ ಈಗ ಸಿಗ್ತೈತಿ, ಸಿ, ಟ್ಯೂಬ್ವೆಲ್, ಬೋರ್ವೆಲ್ಸ್ ಈಗ ಸಿಗ್ತೈತಿ. What are you doing, Joshi ji? ಯಾಕೋ ತುಮ್ನ ಎಸೆ ಕರೆಸೋ? ಹಾಂ, ಸ್ವಲ್ಪ ರೋಡ್ಸು ನೋಡ್ರಿ, ಅತ್ತಾಗ ಫ್ಲೈಓವರ್ಸ್ ಏನು ಬಿಟ್ಟಿರಲ್ಲ ಅವನು ನೋಡ್ರಿ. What Joshi G, buildings ಎಷ್ಟಂತ ಕಟ್ತೀರಿ? ಹಾಂ.